Be ready start. ಈ ದಾವೆಯು ವಾದಿಯವರು ಪ್ರತಿವಾದಿಗಳ ವಿರುದ್ಧ ಶಾಶ್ವತ ನಿರ್ಬಂಧಾಜ್ಞೆ ಮತ್ತು ಅಗತ್ಯವಿರುವ ಇತರೆ ಅನಂತರ ಪರಿಹಾರಗಳನ್ನು ಕೋರಿ ಸಲ್ಲಿಸಿರುವ ನಾಗರಿಕ ಮೊಕದ್ದಮೆಯಾಗಿದೆ. ಫುಲ್ ಪಾಯಿಂಟ್. ದಾವೆಯ ಪಟ್ಟಿ ಆಸ್ತಿ ಈ ಮಾನ್ಯ ನ್ಯಾಯಾಲಯದ ಪ್ರಾದೇಶಿಕ ವ್ಯಾಪ್ತಿಯೊಳಗೆ ಇರುವುದರಿಂದ ಹಾಗೂ ವಿವಾದದ ವಿಷಯವು ನಾಗರಿಕ ಸ್ವಭಾವದ್ದಾಗಿರುವುದರಿಂದ ಕೊಮಾ ಈ ನ್ಯಾಯಾಲಯಕ್ಕೆ ವಿಷಯಾಧಿಕಾರ ಮತ್ತು ಸ್ಥಳಾಧಿಕಾರ ಅನ್ವಯಿಸುತ್ತದೆ ಎಂದು ವಾದಿಯವರು ಸ್ಪಷ್ಟಪಡಿಸಿದ್ದಾರೆ. ಫುಲ್ ಪಾಯಿಂಟ್. ವಾದಿಯವರು ದಾವೆಯ ಪಟ್ಟಿ ಆಸ್ತಿಯ ಸಂಪೂರ್ಣ ಮತ್ತು ಏಕೈಕ ಮಾಲೀಕರಾಗಿದ್ದು ಕೊಮಾ ಮಾನ್ಯ ನೋಂದಾಯಿತ ಮಾರಾಟ ಪತ್ರದ ಮೂಲಕ ಕಾನೂನುಬದ್ಧವಾಗಿ ಆಸ್ತಿಯನ್ನು ಪಡೆದಿದ್ದಾರೆ ಎಂದು ದಾವೆಯಲ್ಲಿ ಉಲ್ಲೇಖಿಸಿದ್ದಾರೆ. ಫುಲ್ ಪಾಯಿಂಟ್. ಆಸ್ತಿಯನ್ನು ಖರೀದಿಸಿದ ದಿನಾಂಕದಿಂದಲೂ ವಾದಿಯವರು ಶಾಂತಿಯುತ ಕೊಮಾ ನಿರಂತರ ಮತ್ತು ಅಡಚಣೆರಹಿತ ಸ್ವಾಧೀನ ಮತ್ತು ಉಪಯೋಗದಲ್ಲಿ ಇದ್ದಾರೆ. ಫುಲ್ ಪಾಯಿಂಟ್. ಸಂಬಂಧಪಟ್ಟ ಪುರಸಭೆ ಹಾಗೂ ಸರ್ಕಾರಿ ಇಲಾಖೆಗೆ ವಿಧಿಸಲಾದ ಎಲ್ಲ ತೆರಿಗೆ ಕೊಮಾ ಶುಲ್ಕ ಮತ್ತು ಇತರೆ ಬಾಧ್ಯತೆಗಳನ್ನು ವಾದಿಯವರು ನಿಯಮಿತವಾಗಿ ಪಾವತಿಸುತ್ತಿದ್ದಾರೆ full point. Change the paragraph. ಆದಾಯ ದಾಖಲೆಗಳು ಕೊಮಾ ಖಾತಾ ದಾಖಲೆಗಳು ಮತ್ತು ಇತರೆ ಸಾರ್ವಜನಿಕ ದಾಖಲೆಗಳು ವಾದಿಯವರ ಹೆಸರಿನಲ್ಲಿ ಇರುವುದರಿಂದ ಕೊಮಾ ಅವರ ಕಾನೂನುಬದ್ಧ ಹಕ್ಕು ಮತ್ತು ಸ್ವಾಧೀನವು ದೃಢಪಡುತ್ತದೆ ಫುಲ್ ಪಾಯಿಂಟ್. ಪ್ರತಿವಾದಿಗಳಿಗೆ ದಾವಿಯ ಪಟ್ಟಿ ಆಸ್ತಿಯ ಮೇಲೆ ಯಾವುದೇ ರೀತಿಯ ಹಕ್ಕು ಕೊಮಾ ಶೀರ್ಷಿಕೆ ಅಥವಾ ಆಸಕ್ತಿ ಇಲ್ಲದಿದ್ದರೂ ಸಹ ಕೊಮಾ ಅವರು ಅಕ್ರಮವಾಗಿ ಆಸ್ತಿಯಲ್ಲಿ ಹಸ್ತಕ್ಷೇಪ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ವಾದಿಯವರು ಆರೋಪಿಸಿದ್ದಾರೆ ಫುಲ್ ಪಾಯಿಂಟ್. ಪ್ರತಿವಾದಿಗಳು ಸುಳ್ಳು ಮತ್ತು ಕೃತಕ ದಾಖಲೆಗಳನ್ನು ಆಧಾರವಾಗಿಸಿಕೊಂಡು ಆಸ್ತಿಯ ಮೇಲಿನ ಹಕ್ಕನ್ನು ವಾದಿಸುತ್ತಿದ್ದಾರೆ ಫುಲ್ ಪಾಯಿಂಟ್. ಇಂತಹ ಕೃತ್ಯಗಳು ಕಾನೂನು ಮತ್ತು ನ್ಯಾಯಸಮ್ಮತತೆಯ ಮೂಲ ತತ್ವಗಳಿಗೆ ವಿರುದ್ಧವಾಗಿವೆ full point. Change the paragraph. ವಾದಿಯವರು ದಾವಿಯಲ್ಲಿ ವಿವರಿಸಿದಂತೆ ಕೊಮಾ ಪ್ರತಿವಾದಿಗಳು ಹಲವಾರು ಸಂದರ್ಭಗಳಲ್ಲಿ ಆಸ್ತಿಗೆ ಅಕ್ರಮ ಪ್ರವೇಶ ಮಾಡಲು ಯತ್ನಿಸಿದ್ದು ಕೊಮಾ ವಾದಿಯವರ ಶಾಂತಿಯುತ ಸ್ವಾಧೀನಕ್ಕೆ ಅಡ್ಡಿಪಡಿಸಿದ್ದಾರೆ ಫುಲ್ ಪಾಯಿಂಟ್. ಪ್ರತಿವಾದಿಗಳು ಬಲಪ್ರಯೋಗ ಹಾಗೂ ಬೆದರಿಕೆಗಳ ಮೂಲಕ ಆಸ್ತಿಯನ್ನು ಕಬಳಿಸಲು ಯತ್ನಿಸುತ್ತಿರುವುದರಿಂದ ಕೊಮಾ ವಾದಿಯವರಿಗೆ ಭದ್ದ ಭದ್ರತೆಯ ಕೊರತೆ ಉಂಟಾಗಿದೆ ಫುಲ್ ಪಾಯಿಂಟ್.
ಈ ಹಿನ್ನೆಲೆಯಲ್ಲಿ ವಾದಿಯವರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದರೂ ಕೊಮಾ ಪರಿಣಾಮಕಾರಿ ಕ್ರಮ ಕೈಗೊಳ್ಳಲಾಗದ ಕಾರಣ ಕೊಮಾ ನ್ಯಾಯಾಲಯದ ಶರಣಾಗಬೇಕಾದ ಪರಿಸ್ಥಿತಿ ಉಂಟಾಯಿತು full point change the paragraph. ಈ ದಾವೆಯನ್ನು ಸಲ್ಲಿಸಲು ಕಾರಣ ಕಾರ್ಯ ಪ್ರತಿವಾದಿಗಳು ಮೊದಲ ಬಾರಿ ಅಕ್ರಮ ಹಸ್ತಕ್ಷೇಪ ಮಾಡಿದ ದಿನಾಂಕದಲ್ಲಿ ಉದ್ಭವಿಸಿದ್ದು ಕೊಮಾ ನಂತರವೂ ಪ್ರತಿ ಬಾರಿ ಇಂತಹ ಅಕ್ರಮ ಪ್ರವೇಶ ಅಥವಾ ಹಸ್ತಕ್ಷೇಪದ ಪ್ರಯತ್ನ ನಡೆದಾಗ ಮುಂದುವರಿಯುತ್ತದೆ ಫುಲ್ ಪಾಯಿಂಟ್. ಆದ್ದರಿಂದ ದಾವೆಯು ಕಾನೂನಿನಲ್ಲಿ ನಿಗದಿಪಡಿಸಿರುವ ಕಾಲಾವಧಿಯೊಳಗೆ ಸಲ್ಲಿಸಲ್ಪಟ್ಟಿದೆ ಎಂದು ವಾದಿಯವರು ಸ್ಪಷ್ಟಪಡಿಸಿದ್ದಾರೆ ಫುಲ್ ಪಾಯಿಂಟ್. ನ್ಯಾಯಾಲಯದ ವಿಚಾರಣೆ ನಡೆಯುವ ಅವಧಿಯಲ್ಲಿ ಪ್ರತಿವಾದಿಗಳು ಆಸ್ತಿಯಲ್ಲಿ ಮತ್ತಷ್ಟು ಹಸ್ತಕ್ಷೇಪ ಮಾಡದಂತೆ ತಾತ್ಕಾಲಿಕ ನಿರ್ಬಂಧಾಜ್ಞೆ ನೀಡಬೇಕೆಂದು ವಾದಿಯವರು ನಾಗರಿಕ ಪ್ರಕ್ರಿಯಾ ಸಂಹಿತೆಯ ಆದೇಶ ಮೂವತ್ತೊಂಬತ್ತು ನಿಯಮ ಒಂದು ಮತ್ತು ಎರಡರ ಅಡಿಯಲ್ಲಿ ಮಧ್ಯಂತರ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಫುಲ್ ಪಾಯಿಂಟ್. ವಾದಿಯವರು ಪ್ರಾಥಮಿಕ ದೃಷ್ಟಿಯಿಂದ ಬಲವಾದ ಪ್ರಕರಣವನ್ನು ಸ್ಥಾಪಿಸಿದ್ದು ಕೊಮಾ ಅನುಕೂಲತೆಯ ಸಮತೋಲನ ವಾದಿಯವರ ಪರವಾಗಿದ್ದು ಕೊಮಾ ತಾತ್ಕಾಲಿಕ ನಿರ್ಬಂಧಾಜ್ಞೆ ನೀಡದಿದ್ದರೆ ಅಪರಿಹಾರ್ಯ ಹಾನಿ ಸಂಭವಿಸುವ ಸಾಧ್ಯತೆ ಇದೆ ಎಂದು ವಾದಿಸಿದ್ದಾರೆ. Full point. Change the paragraph. ಪ್ರತಿವಾದಿಗಳು ಸಮನ್ಸ್ ಸ್ವೀಕರಿಸಿ ತಮ್ಮ ವಕೀಲರ ಮೂಲಕ ಹಾಜರಾಗಿದ್ದು, ಲಿಖಿತ ಪ್ರತಿವಾದ ಪತ್ರಿಕೆಯನ್ನು ಸಲ್ಲಿಸಿದ್ದಾರೆ. ಫುಲ್ ಪಾಯಿಂಟ್. ದಾವಿಯಲ್ಲಿರುವ ಎಲ್ಲ ಆರೋಪಗಳನ್ನು ಪ್ರತಿವಾದಿಗಳು ಸಂಪೂರ್ಣವಾಗಿ ನಿರಾಕರಿಸಿದ್ದಾರೆ. ಫುಲ್ ಪಾಯಿಂಟ್. ದಾವಿಯು ನಿರ್ವಹಣಾರ್ಹವಲ್ಲ, ಕಾಲಾವಧಿ ಮೀರಿದೆ ಮತ್ತು ನ್ಯಾಯಾಲಯಕ್ಕೆ ವಿಷಯಾಧಿಕಾರ ಇಲ್ಲ ಎಂಬ ತಾಂತ್ರಿಕ ಆಕ್ಷೇಪ ಆಕ್ಷೇಪಣೆಗಳನ್ನು ಪ್ರತಿವಾದಿಗಳು ಎತ್ತಿದ್ದಾರೆ. ಫುಲ್ ಪಾಯಿಂಟ್. ನ್ಯಾಯಾಲಯವು ಎರಡೂ ಪಕ್ಷಗಳ ವಾದಗಳನ್ನು ಆಲಿಸಿ, ದಾಖಲೆಗಳನ್ನು ಪರಿಶೀಲಿಸಿ, ವಿಚಾರಣೆಗೆ ಅಗತ್ಯವಿರುವ ವಿಷಯಗಳನ್ನು ರೂಪಿಸಿದೆ. ಫುಲ್ ಪಾಯಿಂಟ್. ವಾದಿಯವರು ತಮ್ಮ ಕಾನೂನುಬದ್ಧ ಸ್ವಾಧೀನವನ್ನು ಸಾಬೀತುಪಡಿಸಿದ್ದಾರೆಯೇ, ಪ್ರತಿವಾದಿಗಳು ಅಕ್ರಮ ಹಸ್ತಕ್ಷೇಪ ಮಾಡಿದ್ದಾರವೇ, ವಾದಿಯವರು ಬೇಡಿಕೆ ಮಾಡಿದ ಪರಿಹಾರಗಳಿಗೆ ಅರ್ಹರಾಗಿದ್ದಾರೆಯೇ ಎಂಬ ಅಂಶಗಳನ್ನು ನ್ಯಾಯಾಲಯ ಪರಿಗಣಿಸಿದೆ. ಫುಲ್ ಪಾಯಿಂಟ್. ಎಲ್ಲ ಸಾಕ್ಷ್ಯಾಧಾರಗಳು ಮತ್ತು ದಾಖಲೆಗಳನ್ನು ಸಮಗ್ರವಾಗಿ ಪರಿಶೀಲಿಸಿದ ನಂತರ, ನ್ಯಾಯಾಲಯವು ನ್ಯಾಯ ಮತ್ತು ಸಮತೋಲನದ ಆಧಾರದ ಮೇಲೆ ತೀರ್ಪು ಮತ್ತು ಡಿಕ್ರಿಯನ್ನು ಪ್ರಕಟಿಸಲು ಮುಂದಾಗಿದೆ. Full point stop.